ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಅದ್ದೂರಿ ಆಚರಣೆಗೆ ಪೂರ್ವಭಾವಿ ಸಭೆ. ಚಿಂತಾಮಣಿ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ತಹಸೀಲ್ದಾರ್ ಸುದರ್ಶನ್ ಯಾದವ್ ನೇತೃತ್ವದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಹಿನ್ನೆಲೆಯಲ್ಲಿ ಸಮುದಾಯದ ಮುಖಂಡರು ಮತ್ತು ವಿವಿಧ ಇಲಾಖಾ ಅಧಿಕಾರಿಗಳೊಂದಿಗೆ ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು. ನಗರದ ತಾಲೂಕು ಪಂಚಾಯಿತಿ ಸಾಮರ್ಥ್ಯ ಸೌಧದ ಸಭಾಂಗಣದಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ತಹಸೀಲ್ದಾರ್ ಸುದರ್ಶನ್ ಯಾದವ್ ರವರು, ವಾಲ್ಮೀಕಿ ಮಹರ್ಷಿಯವರು ಕೇವಲ ಒಂದು ವರ್ಗಕ್ಕೆ ಸೀಮಿತವಲ್ಲ, ಅವರು ಎಲ್ಲಾ ವರ್ಗಕ್ಕೂ ಸಂಬಂಧಪಟ್ಟಿರ್ತಕ್ಕಂಥ ಮಹಾನ್ ವ್ಯಕ್ತಿಗಳಾಗಿದ್ದಾರೆ. ಅಂತಹವರ ವ್ಯಕ್ತಿಯ ಆದರ್ಶ ಮಾರ್ಗದರ್ಶನಗಳು ಮತ್ತು ತತ್ವ ಸಿದ್ಧಾಂತಗಳನ್ನು ನಾವೆಲ್ಲರೂ ಸಹ ಇಂದಿನ ಯುವಪೀಳಿಗೆಯಾಗಿರ್ತಕ್ಕಂಥವರು ಅರ್ಥಪೂರ್ಣವಾಗಿ ಅನುಕರಣೆ ಮಾಡಬೇಕಾಗಿದೆ. ಹಾಗಾಗಿ ಎಲ್ಲರೂ ಸೇರಿ ಈ ಒಂದು ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಲು ಕರೆ ನೀಡಿದರು. ಸಮುದಾಯದ ಮುಖಂಡರು, ಕೆಲವು ಅಧಿಕಾರಿಗಳು ಗೈರು ಹಾಜರು ಆಗಿರುವುದಕ್ಕೆ ಸಮುದಾಯದವರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಈ ಒಂದು ಸಂದರ್ಭದಲ್ಲಿ ಗೈರು ಹಾಜರಾಗಿರ್ತಕ್ಕಂಥ ಇಲಾಖಾ ಅಧಿಕಾರಿಗಳಿಗೆ ನೋಟಿಸ್ ಜಾರಿ ಮಾಡುವಂತೆ ಸೂಚಿಸಿದರು.
ಕಾರ್ಯಕ್ರಮದಲ್ಲಿ ಡೊಳ್ಳು ಕುಣಿತ, ವೀರಗಾಸೆ, ಪೂರ್ಣ ಕುಂಭ ಕಲಶಗಳೊಂದಿಗೆ ಅದ್ದೂರಿಯಾಗಿ ಆಚರಿಸಲು ಸಮುದಾಯದ ಸಹಕಾರ ಬಹಳ ಅಗತ್ಯವೆಂದು ತಿಳಿಸಿದ ಅವರು, ಎಸ್ಟಿ ವಸತಿ ವಿದ್ಯಾರ್ಥಿಗಳು ಮತ್ತು ಎಲ್ಲಾ ಇಲಾಖಾಧಿಕಾರಿಗಳು ಕಡ್ಡಾಯವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಮತ್ತು ಸರ್ಕಾರಿ ಕಚೇರಿಗಳಲ್ಲಿ ಜಯಂತಿಯನ್ನು ಆಚರಣೆ ಮಾಡುವುದರೊಂದಿಗೆ ದೀಪ ದೀಪಾಲಂಕಾರ ವ್ಯವಸ್ಥೆಯನ್ನು ಸಹ ಕಲ್ಪಿಸಬೇಕು ಮತ್ತು ಎಸ್ಎಸ್ಎಲ್ಸಿ, ಪಿಯುಸಿ ಹಾಗೂ ಸಮುದಾಯದ ಸಾಧಕರನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನಿಸಲಾಗುವುದು ಎಂದು ತಿಳಿಸಿದರು.
ಸಮುದಾಯದ ಯುವ ಮುಖಂಡ ನಲ್ಲಗುಟ್ಲಹಳ್ಳಿ ಆನಂದ್ ಮಾತನಾಡಿ, ಎಸ್ಟಿ ಪಂಗಡ ಅಂದ್ರೆ ಈ ಒಂದು ಸಮುದಾಯ ತೀರಾ ಹಿಂದುಳಿದಿದ್ದು, ಇಂತಹ ಒಂದು ತೀರಾ ಹಿಂದುಳಿದಿರ್ತಕ್ಕಂಥ ಸಮುದಾಯಕ್ಕೆ ಪ್ರಬಲ ಸಮುದಾಯವಾಗಿರ್ತಕ್ಕಂಥ ಕುರುಬ ಜನಾಂಗವನ್ನು ಸೇರ್ಪಡೆ ಮಾಡುತ್ತಿರುವುದು ತೀರಾ ಖಂಡನೀಯ. ಹಾಗಾಗಿ ಹಿಂದುಳಿದಿರ್ತಕ್ಕಂಥ ಈ ಒಂದು ಸಮುದಾಯಕ್ಕೆ ಅನ್ಯಾಯವಾಗುತ್ತದೆ. ಆದ್ದರಿಂದ ಈ ಒಂದು ನಮ್ಮ ಮನವಿಯನ್ನು ಸರ್ಕಾರಕ್ಕೆ ಸಲ್ಲಿಸುವಂತೆ ತಹಸೀಲ್ದಾರ್ ಸುದರ್ಶನ ಯಾದವ್ ಅವರಿಗೆ ಮನವಿ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಬಿಇಒ ಉಮಾದೇವಿ, ಸಮಾಜ ಕಲ್ಯಾಣ ಇಲಾಖೆಯ ನಿರ್ದೇಶಕರಾದ ಶ್ರೀನಿವಾಸ್ ನಾಯ್ಕ್, ಪೌರಾಯುಕ್ತ ಜಿಎಂ ಚಲಪತಿ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಆರ್ ಅಶೋಕ್ ಕುಮಾರ್, ಪತ್ರಕರ್ತ ಹಾಗೂ ಸಮುದಾಯದ ಹಿರಿಯ ಮುಖಂಡ ರಾಧಾಕೃಷ್ಣ, ನಲ್ಲಗುಟ್ಲಹಳ್ಳಿ ಆನಂದ್, ಕೆಪಿ ನಾರಾಯಣಸ್ವಾಮಿ, ಮಂಜುನಾಥ್, ಸುಬ್ರಹ್ಮಣಿ, ವೇಣುಗೋಪಾಲ್, ವಕೀಲ ಮುನಿಕೃಷ್ಣ, ರವಿ, ಪಿಸಿ ಹಳ್ಳಿ ನಾಯ್ಕ್, ಮುನಿ ವೆಂಕಟಪ್ಪ, ಮಾಡಿಕರೆ ಮಣಿಕಂಠ, ಶಂಕರ್, ನರೇಶ್, ನರಸಿಂಹ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು, ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು.
ತೋಟಗಾರಿಕಾ ಇಲಾಖೆ ಯಾರು ಹಾರ್ಟಿಕಲ್ಚರ್ ಇಂದ ಇದ್ದೀರಾ?
ನೋಡಿ, ಅವ್ರಿಗೆ ಇನ್ಫಾರ್ಮ್ ಮಾಡಿ ಅವ್ರಿಗೆ ಲೆಟರ್ ಹಾಕ್ಬಿಡಿ ನೀವು. ಅದನ್ನ ನಮ್ಮ ಜೊತೆ ಕೋಆರ್ಡಿನೇಟ್ ಮಾಡ್ಕೋಬೇಕು, ಸಮನ್ವಯ ಮಾಡಿಕೊಂಡು ಈ ವೇದಿಕೆ ಅಲಂಕಾರ ಆಗಬೇಕು. ನಂತರ ಪಲ್ಲಕ್ಕಿಗಳು, ಪ್ರತಿ ವರ್ಷನೂ ಇದೊಂದು ಪಲ್ಲಕ್ಕಿಗಳು ಅನ್ನುವಂಥ ವಿಚಾರ ಎಲ್ಲ ರಾಷ್ಟ್ರೀಯ ಹಬ್ಬಗಳಲ್ಲೂ ನಡೀತಾ ಇದೆ. ಸೊ ಅದೇ ರೀತಿ ಈ ವರ್ಷ ಕೂಡ ತಾಲೂಕು ಪಂಚಾಯತಿ ವತಿಯಿಂದ ಐದು ಪಲ್ಲಕ್ಕಿಗಳನ್ನ ಕೊಡುವಂಥದ್ದು ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ. ಐದು ಪಲ್ಲಕ್ಕಿಗಳನ್ನ ನಮ್ಮ ಇಲಾಖಾ ವ್ಯವಸ್ಥೆ ವತಿಯಿಂದ, ತಾಲೂಕು ಪಂಚಾಯತಿಯ ಇಲಾಖಾ ವತಿಯಿಂದ ಐದು ಪಲ್ಲಕ್ಕಿಗಳನ್ನ ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ. ತದನಂತರ ವಿಡಿಯೋಗ್ರಫಿ ಮತ್ತೆ ಫೋಟೋಗ್ರಫಿ, ಇದನ್ನ ಯಾರು R W S, health department, labour department ಇವರೆಲ್ಲರೂ ಸಮನ್ವಯ ಮಾಡ್ಕೊಂಡು ಮಾಡ್ಕೋಬೇಕು. ಅದನ್ನ ನೋಟ್ ಮಾಡ್ಕೊಳ್ಳಿ ನೀವು. ಯಾವ ಡಿಪಾರ್ಟ್ಮೆಂಟ್ಸ್ಗೆ ಇಲ್ಲಿ ಏನು ಒಪ್ಪಿಸ್ತಾ ಇದೀವಿ ಇದೆಲ್ಲ ಅಫಿಷಿಯಲ್ ಆಗಿ along with P R E D ಇದೆಲ್ಲಾನು ಅಷ್ಟೇ ಅಫಿಷಿಯಲ್ ಆಗಿ ರೆಸಲ್ಯೂಷನ್ ಅಲ್ಲಿ ಹೋಗ್ಬೇಕು. ನಾಳೆ ಈ ಒಂದು ಶಿಷ್ಟಾಚಾರದಲ್ಲಿ ಈಗ ನಾವು ಏನು ಒಪ್ಪಿಸ್ತಾ ಇದೀವಿ ಈ ಈ ಒಂದು ನಾವು ಎಷ್ಟು ಜನ ಆ ದಿನ ವೇದಿಕೆ ಕಾರ್ಯಕ್ರಮಕ್ಕೆ ಹಾಜರಾಗ್ತಾರೆ ಅನ್ನೋದ್ರ ಮೇಲೆ ನಾವು ವೆನ್ಯೂ ಡಿಸೈಡ್ ಮಾಡಬೇಕಾಗುತ್ತೆ. ಈಗ ಈ ಒಂದು ವೆನ್ಯೂ ಇಲ್ಲಿ ಸೊಫಿಸ್ಟಿಕೇಟೆಡ್ ಆಗಿದೆ, ಇಲ್ಲಿ ಏರ್ ಕಂಡೀಷನ್ ಇದೆ. ಅದ್ರ ಜೊತೆಗೆ ಎಲ್ಲ ತರದಂತ ವೇದಿಕೆ ಕಾರ್ಯಕ್ರಮಕ್ಕೆ ಏನೇನ್ ಬೇಕು ಎಲ್ಲ ಕೂಡ ಇಲ್ಲಿ ಆಲ್ರೆಡಿ ಒಂದು ಇನ್ಫ್ರಾಸ್ಟ್ರಕ್ಚರ್ನ ಕ್ರಿಯೇಟ್ ಮಾಡಿಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ಒಂದು ಮುನ್ನೂರರಿಂದ ನಾನ್ನೂರು ಜನದವರೆಗೂ ನಾವು ಆಸನ ವ್ಯವಸ್ಥೆಯಲ್ಲಿರುತ್ತೆ. ಇನ್ನೂ ಅಡಿಷನಲ್ ಆಗಿ ಇನ್ನೊಂದು ಐವತ್ತು ಜನ ಕೂಡ ನಾವು ಅಕಾಮಿಡೇಟ್ ಮಾಡ್ಬೋದು. ಮತ್ತೆ ಪ್ರಶಸ್ತಿ ಪ್ರದಾನ ಮಾಡೋದಕ್ಕೂ ಕೂಡ ಮಕ್ಕಳಿಗೆ ಇಲ್ಲಿ ಕೂರಿಸಿ, ಮತ್ತೆ ಶ್ರೀ ಮಹರ್ಷಿ ವಾಲ್ಮೀಕಿರವರ ಒಂದು ಜೀವನ ಚರಿತ್ರೆಯನ್ನು ಕೂಡ ನಾವು ಹಿಂದ್ಗಡೆ ಇರುವಂತಹ ಡಿಜಿಟಲ್ ಬೋರ್ಡ್ಸ್ ಏನಿದೆ ಅಲ್ಲಿ ಪ್ಲೇ ಮಾಡೋದ್ರಿಂದ ಬಂದಿರುವಂತ ಮಕ್ಕಳಾಗಿರ್ಬೋದು, ಸಾರ್ವಜನಿಕರಿಗಾಗಿರ್ಬೋದು, ಮಹರ್ಷಿ ವಾಲ್ಮೀಕಿ ಅವರ ಏನು ಜೀವನ ಚರಿತ್ರೆ ಇತ್ತು, ಅವ್ರು ಯಾವ ರೀತಿ ಬದುಕಿದ್ರು, ಅವರ ಜೀವನದ ಸಂದೇಶ ಏನಿತ್ತು, ಈ ಎಲ್ಲ ಒಂದು ವಿಚಾರಗಳನ್ನ ಕೂಡ ನಾವು ಡಿಜಿಟಲ್ ಬೋರ್ಡ್ಸ್ ಅಲ್ಲಿ ಪ್ಲೇ ಮಾಡಿ ಅದು ತುಂಬಾ ಚೆನ್ನಾಗಿ ಮೂಡಿ ಬರುತ್ತೆ. ಸೊ ನಮ್ಮ ಅಭಿಪ್ರಾಯ ತಾಲೂಕ್ ಪಂಚಾಯತಿಯ ಈ ಕಾನ್ಫರೆನ್ಸ್ ಹಾಲಲ್ಲಿ ಈ ಒಂದು ಕಾರ್ಯಕ್ರಮ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಅಂತಂತ್ರ ತಾವು ಸಮುದಾಯದ ಮುಖಂಡರೆಲ್ಲ ಯಾವ ರೀತಿ ಮಾತಾಡ್ತೀರಾ ಅದ್ರ ಮೇಲೆ ನಾವು ಫೈನಲ್ ಆಗಿ ಡಿಸೈಡ್ ಮಾಡೋಣ. ಏನು ಈ ಒಂದು ವೇದಿಕೆ ಕಾರ್ಯಕ್ರಮ ಇರುತ್ತೆ, ವೇದಿಕೆ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಒಂದು ಆಸನಗಳ ವ್ಯವಸ್ಥೆ ಆಗಿರ್ಬೋದು, ಮತ್ತೆ ಏನು ಇಲ್ಲಿ ಒಂದು ಡೆಕೋರೇಷನ್ ಆಗಿರ್ಬೋದು, ಉದ್ಘಾಟನೆ ಆಗಿರ್ಬೋದು, ಭಾವಚಿತ್ರ ಮತ್ತೊಂದು ಎಲ್ಲನೂ ಕೂಡ ಆಯುಕ್ತರು ನಗರಸಭೆಯವರ ವತಿಯಿಂದ ನಡೆಸಲಾಗುತ್ತೆ. ತದನಂತರ ಏನು ಸ್ವಾಗತ ಬಂದಿರಲಿ ಮೇಲೆ ಆಸೀನರಾಗಿರುವಂತಹ ಎಲ್ಲ ಒಂದು ಗಣ್ಯರಿಗೆ ಸ್ವಾಗತ ಕೋರುವಂಥದ್ದು. ಆ ಸ್ವಾಗತಕ್ಕೆ ಕೂಡ ತಿಳಿಸ ವಿನಂತಿ ಮಾಡೋದೇನೆಂದ್ರೆ, ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ, ಹೆಚ್ಚಿನ ಮಕ್ಕಳನ್ನ ಕರ್ಕೊಂಡ್ ಬನ್ನಿ. ಮಕ್ಕಳಿಗೂ ಕೂಡ ಒಂದು ಶ್ರೀ ಮಹರ್ಷಿ ವಾಲ್ಮೀಕಿಯವರ ಜೀವನ ಚರಿತ್ರೆ ಗೊತ್ತಾಗಬೇಕು, ಅವರು ಎಂತ ಪವಾಡ ಪುರುಷರಾಗಿದ್ರು, ಎಲ್ಲಿಂದ ಎಲ್ಲಿವರೆಗೂ ರಾಮಾಯಣವನ್ನ ಸೃಷ್ಟಿ ಮಾಡುವಂತ ಜ್ಞಾನ ಭಂಡಾರವನ್ನು ಉಟ್ಕೊಂಡಿದ್ರು ಅಂತ ಈ ಒಂದು ಆ ಒಂದು ಅವರ ಒಂದು ವ್ಯಕ್ತಿಯ ಶ್ರೇಷ್ಠತೆಯನ್ನ ಮಕ್ಕಳು ತಿಳಿಸ್ಬೇಕು. ಸಾರ್ವಜನಿಕರು ಕೂಡ ಇದ್ರ ಬಗ್ಗೆ ಅರಿವು ಮೂಡಬೇಕು. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ನಾಗರಿಕರು, ಮಕ್ಕಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂತ ತಾಲೂಕು ಆಡಳಿತದ ವತಿಯಿಂದ ನಾನು ಮನವಿ ಮಾಡ್ಕೊಂತಾ ಇದ್ದೀನಿ.
ಒಂದು ತಾಲೂಕು ಮಟ್ಟದ ಒಂದು ತಾಲೂಕು ದಂಡಾಧಿಕಾರಿಗಳಿಗೆ ಮತ್ತು ಹಿರಿಯ ಅಧಿಕಾರಿಗಳಿಗೆ ನಮ್ಮ ವಾಲ್ಮೀಕಿ ಸಮಾಜದಿಂದ ಹೃತ್ಪೂರ್ವಕವಾದ ವಂದನೆಗಳನ್ನು ತಿಳಿಸಕ್ಕೆ ಇಷ್ಟಪಡ್ತೇನೆ.
ಏನು ನಮ್ಮ ವಾಲ್ಮೀಕಿ ಜಯಂತಿಯನ್ನು ಆಚರಿಸ್ತಾ ಇದ್ದಾರೆ, ಇದಕ್ಕೆ ನಮ್ಮ ತಾಲೂಕಿನ ಎಲ್ಲ ಒಂದು ನಾಯಕ ಸಮಾಜದ ವತಿಯಿಂದ ನಮ್ಮ ಬಹುಮತವನ್ನು ಕೊಡೋಕ್ಕೆ ನಾವು ಮುಂದೆ ಬರ್ತೇವೆ. ಅದಕ್ಕೂ ಮುಖ್ಯ ಒಂದು ವಿಚಾರ ಏನಂದ್ರೆ, ನಮಗೆ ವಾಲ್ಮೀಕಿ ಜಯಂತಿಯ ಒಂದು ನೋವು ಏನಂದ್ರೆ, ನಮ್ಮ ಸಮಾಜಕ್ಕೆ ಮುಂದುವರ್ತಕ್ಕಂತಹ ಸಮಾಜ ಮತ್ತು ರಾಜಕೀಯವಾಗಿ ಮುಂದೆ ಇರ್ತಕ್ಕಂತಹ ಸಮಾಜ ಕುರುಬ ಸಮಾಜವನ್ನ ಕರ್ನಾಟಕ ಸರ್ಕಾರದ ವತಿಯಿಂದ ಸೇರ್ಸಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇಡೀ ರಾಜ್ಯಾದ್ಯಂತ ಈ ಸಮಾಜದ ಎಲ್ಲ ಪೂರ್ವಭಾವಿ ಸಭೆಯಲ್ಲೂ ಕೂಡ ಆ ಧ್ವನಿಯಾಗಿ ಎತ್ತಿದ್ದಾರೆ. ನಮ್ದೊಂದೇ ಜಯಂತಿ ಇವತ್ತು ಇವತ್ತು ಬರುತ್ತೆ, ನಾಳೆ ಬರುತ್ತೆ, ನಾಳೆ ಬರುತ್ತೆ. ಆದ್ರೆ ಒಂದು ಪ್ರಬಲ ಸಮಾಜವನ್ನ ನಮ್ಮ ಸಮಾಜಕ್ಕನ್ನ ಸೇರಿಸಿದಾಗ ನಮ್ಮ ಸಮಾಜ ಹಿಂದೆ ಉಳಿದಿದೆ. ಅದಕ್ಕೋಸ್ಕರ ನಾವು ಇಲ್ಲಿರ್ತಕ್ಕಂಥ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಮೊನ್ನೆ ಮನವಿ ಕೂಡ ಸ್ವೀಕರಿಸ್ತೀವಿ. ಮತ್ತೆ ನಮ್ಮ ಸಚಿವರು ಆದಂತಹ ಸುಧಾಕರಣ್ಣನ್ನು ಕೂಡ ತಿಳಿಸಿದ್ದೀವಿ, ಒಂದು ನಮ್ಮ ಪರ ಧ್ವನಿ ಎತ್ತಬೇಕು, ನೀವು ಮುಖ್ಯಮಂತ್ರಿಗಳಿಗೆ ಅದನ್ನು ತಲುಪಬೇಕಂತ ನಾವು ಇಚ್ಛೆ ಪಡುತ್ತೇವೆ.
ನನಗಿನ್ನೂ ಗೊತ್ತಾಗಲಿಲ್ಲ. ಎರಡನೇದಾಗಿ, ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಎಲ್ಲ ರಾಷ್ಟ್ರೀಯ ಹಬ್ಬಗಳಿಗೂ ಕೂಡ ಸಿ ಡಿ ಪಿ ಒ ಇಲಾಖೆಯಿಂದ ಕಳಸಗಳನ್ನು ತರ್ತಿದ್ರು. ಅದು ತಾವೆಲ್ಲರೂ ನೋಡಿರೋವಂಥದ್ದೇ. ಆದರೆ ಇವತ್ತು ಮಾತ್ರ ಯಾಕೆ ತಗೋದು ತಗೊಂಬರೋಕ್ಕಾಗೋದಿಲ್ಲ ಅಂದರೆ, ಬಹುಶಃ ಒಂದು ಸರ್ಕಾರದಿಂದ ಗೈಡ್ಲೈನ್ಸ್ ಬಂದಿರಬೇಕು, ಅಥವಾ ಅವರೇ ಏನಾದರೂ ಒಂದು ಚೌಕಟ್ಟನ್ನು ನಿಗದಿ ಮಾಡ್ಕೊಂಡಿರಬೇಕು. ಅದೇನು ಅಂತ ಅವ್ರ ಸಂಬಂಧದವ್ರು ತಿಳಿಸ್ಬೇಕು. ಇನ್ನು ಎರಡನೇದಾಗಿ, ಇವತ್ತಿನ ದಿವಸ ನಮ್ಮ ಜನಾಂಗಕ್ಕೆ ಸಂಕಷ್ಟ ಎದುರಾಗಿದೆ. ಬೇರೆ ಬೇರೆ ವರ್ಗದ ಜನರನ್ನ ಈ ಒಂದು ವರ್ಗಕ್ಕೆ, ಜನಾಂಗಕ್ಕೆ ಸೇರಿಸುವಂಥ ಪ್ರಯತ್ನ ಆಗ್ತಿರೋದ್ರಿಂದ ಇದರ ವಿಚಾರವಾಗಿ ವರ್ಷಕ್ಕೊಂದ್ಸಾರಿ ನಾವು ಜಯಂತಿ ಮಾಡಿಬಿಟ್ಟು ಎಗರಾಡ್ಬಿಟ್ಟು ಮಾತ್ರಕ್ಕೆ ಈ ಜನಾಂಗ ಉದ್ಧಾರ ಆಗೋದಿಲ್ಲ. ಇಲ್ಲಿರ್ತಕ್ಕಂಥವ್ರು ಜೊತೆಗೆ ಇನ್ನೊಂದಷ್ಟು ಜನನ ಪ್ರತಿ ಮನೆಗೂ ಸರ್ವೆ ಮಾಡುವಂಥ ಸಂದರ್ಭದಲ್ಲಿ ಹೋಗಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.